ಸಹಸ್ರಪುರುಷ ಪುರುಷಃ ಅಸ್ಮದೇಶಾಯ ಪುರುಷಃ ಯತ್ಪುರುಷೇಣ ಅವಿವಾದಯೇ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಮ್ಮೂರಲ್ಲಿ ಗಣಪತಿನ ಈ ಸಾರಿ ಕೂರಿಸಿದ್ದು ಹಬ್ಬ ಆಗಿ 3 ದಿವಸಕ್ಕೆ, ಅಂದರೆ ಶುಕ್ರವಾರ ಗಣಪತಿನ ಕೂರಿಸಿದ್ದು, ಹಬ್ಬದ ದಿನ ಕೂರಿಸಿರಲಿಲ್ಲ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸ ಕೂರಿಸ್ಬೋದು. ಭಾನುವಾರ ಎಲ್ಲರಿಗೂ ರಜೆ ಇರುತ್ತೆ, ಹುಡುಗರುಗಳೆಲ್ಲ ಮನೆ ಹತ್ರನೇ ಇರ್ತಾರಲ್ಲ, ಹಾಗಾಗಿ ಅಂತ ಹೇಳಿ ಶುಕ್ರವಾರ ಗಣಪತಿನ ಕೂರಿಸಿದ್ದು. ನಾವು ಶನಿವಾರ ಪೂಜೆ ಕೊಡೋಣ, ಮಕ್ಕಳೆಲ್ಲರೂ ಮನೇಲಿರ್ತಾರೆ, ರಜಾ ಇರುತ್ತಲ್ಲ, ಎಲ್ಲರೂ ಮನೇಲಿರ್ತಾರೆ, ಶನಿವಾರ ದಿವಸ ಪೂಜೆ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಕಡುಬು ಬೇರೆ ಮಾಡೇ ಇರಲಿಲ್ಲ ನಾವು ಗಣಪತಿ ಹಬ್ಬದ ದಿವಸ, ಒಬ್ಬಟ್ಟು ಮಾಡಿದ್ದೆ. ಅಂದರೆ ಕಡುಬು ಅಣ್ಣ ಅಮ್ಮ ಅದಕ್ಕೆ ಅವ್ರು ಇಷ್ಟಪಟ್ಟು ತಿನ್ನೋದು, ಮಕ್ಕಳು ನನಗೂ ಅಷ್ಟು ಇಷ್ಟ ಆಗಲ್ಲ ಕಡುಬು. ಹಾಗಾಗಿ ಹಬ್ಬದ ದಿವಸ ಬೇಡ, ಗಣಪತಿನ ಕೂರಿಸ್ತಾರಲ್ಲ ಅವಾಗ ಹೇಗೂ ಗಣಪತಿ ಹತ್ರ ತೊಗೊಂಡೋಗಿ ಕೊಡಬೇಕಲ್ಲ ಪ್ರಸಾದಕ್ಕೆ ಅಂತ ಹೇಳಿ ಹಬ್ಬದ ದಿವಸ ಮಾಡ್ಕೊಳ್ಳೋದು ಬೇಡ, ಶನಿವಾರ ಮಾಡೋಣ, ಮಕ್ಕಳೆಲ್ಲರೂ ಇರ್ತಾರೆ, ಪೂಜೆಗೆ ಅವತ್ತು ಕೊಡೋಣ ಅಂತ ಹೇಳಿ ಅವತ್ತು ಕಡುಬು ಮಾಡೋಣ ಅಂತ. ಪುಟಕ್ಕನೂ ನಮ್ಮ ಕೆಂದಿ ಬೇರೆ ಬಂದಿತ್ತು, ಅದಕ್ಕೆ ಮತ್ತು ಕೆಂದಿ ಪುಟಕ್ಕ ಅವ್ರು ಕಡುಬು ಮಾಡ್ಕೊಡ್ತಾರೆ. ನಂಗೆ ಕಡುಬು ಮಾಡೋದಕ್ಕೆ ಬರೋದಿಲ್ಲ, ನಾನು ಅದು ಅಷ್ಟು ತಿನ್ನೋದಕ್ಕೂ ಹೋಗಲ್ಲ, ನಂಗೆ ಕಡುಬು ಮಾಡೋದಕ್ಕೂ ಬರೋಲ್ಲ. ಮೊದಲಿನ ಕರ್ಜಿಕಾಯಿ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕರ್ಜಿಕಾಯಿ ಮಾಡಿದ್ದು ಅಷ್ಟು ಏನಿರಲಿಲ್ಲ. ಈ ಸತಿ ಎಲ್ಲ ಖಾಲಿಯಾಗೋಗಿತ್ತು. ನಾವು ಹಬ್ಬ ಆದಮೇಲೆ ಹಬ್ಬ ಮಾಡಿದ್ವಲ್ಲ, ಹಾಗಾಗಿ ಬಂದವ್ರಿಗೆಲ್ಲರಿಗೂ ಸ್ವಲ್ಪ ಕರ್ಜಿಕಾಯಿ ಅಂತ ಎಲ್ಲ ಕೊಟ್ಟು ಎಲ್ಲ ಖಾಲಿಯಾಗೋಗ್ಬಿಟ್ಟಿತ್ತು. ನಾನು ಪ್ರಸಾದಕ್ಕೆ ಅಂತ ಹೇಳಿ ಕಡಲೆಕಾಳು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ, 2 kg ಕಡಲೆಕಾಳು ತೊಗೊಬಂದು. ಹಾಗೆ ಇನ್ನು ಅಡುಗೆ ಮಶ್ರೂಮ್ ಹಾಕಿ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಅಣ್ಣ ಇದ್ಕಿದ ಬೇಳೆಕಾಳು ತಂದು ಕೊಟ್ಟಿದ್ದರು. ಮಶ್ರೂಮ್ ತರಿಸಿ ಮಶ್ರೂಮ್ ಹಾಕಿ ಇದ್ಕಿದ ಬೇಳೆ ಸಾಂಬಾರು ಮಾಡಿ, ಹಾಗೆ ಪ್ರಸಾದಕ್ಕೆ ಮತ್ತು ರಸಾಯನಕ್ಕೆ ಅಂತ ಹೇಳಿ ಅವಲಕ್ಕಿ. ನಾನು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಅವತ್ತಿನ ದಿವಸ ಕರೆಂಟ್ ಹೋಗಿ ಬಂದಿದ್ದೆ ಸಂಜೆ 6 ಗಂಟೆಗೆ. 7:30 ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಒಂದು ಸೈಡ್ ಸಾಂಬಾರಿಗೆ ಇಟ್ಟು ಅಂದರೆ ಕಡುಬೊಂದು ಮಾಡ್ಕೊಂಡಿದ್ವಿ. ಅದಾದಮೇಲೆ ಅಂತಂದರೆ ಒಂದು 5 ಗಂಟೆ ಕಡುಬು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದರೆ ಕರೆಂಟ್ ಬೇರೆ ಇರಲಿಲ್ಲ, ನಮ್ಮದು UPS ಬೇರೆ ಹೊರ್ಟೋಗಿತ್ತು. ಹಾಗಾಗಿ ಎಲ್ಲ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಲೇಟ್ ಆಯಿತು. 7 ಗಂಟೆಗೆಲ್ಲ ಪೂಜೆಗೆ 7:30 ಅಷ್ಟರಲ್ಲಿ ಅಂತ ರಿಷಿ ಬೇರೆ ಹೇಳಿದ್ದ. ಸರಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ರೆಡಿ ಮಾಡ್ಕೊಂಡು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಂಡು ದೇವಸ್ಥಾನದ ಹತ್ರ, ದೇವಸ್ಥಾನ ಅಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ಮುಂದಕ್ಕೆ ಗಣಪನ ಕೂರಿಸಿದ್ದು, ನಮ್ಮೂರಲ್ಲಿ ಒಂದು ಊರು ಗಣೇಶನ ಅಂತ ಕೂರಿಸೋದು. ಆಮೇಲೆ ಅಲ್ಲಿ ಬಂದ್ವಿ ನಾವು ಪೂಜೆಗೆ. ನಾವು ಬಂದಿದ್ದೆ ಇವತ್ತು ಶನಿವಾರ ಒಂದೇ ದಿವಸ ಬಂದಿದ್ದಿದ್ದು. ಕೂರಿಸಿದ ದಿವಸ ಶುಕ್ರವಾರನೂ ಬರೋಕ್ಕಾಗಿರಲಿಲ್ಲ. ಮತ್ತು ಶನಿವಾರ ಬಂದಿದ್ವಿ, ಭಾನುವಾರ ಬರೋಕ್ಕಾಗಿಲ್ಲ. ಅಂದರೆ ಬಾನಿ ಒಂದು ಮಿಸ್ ಆಯಿತು, ಅದು ಬಾನಮ್ಮ ಇನ್ನೂ ಬಂದಿರಲಿಲ್ಲ, ಲೇಟಾಗಿ ಹೋಗಿತ್ತು. ಪ್ರೀತು ಮನೇಲೇ ಇತ್ತು. ಹಾಗಾಗಿ ನಾನು ರಿಷಿ ಅದಕ್ಕೆ ಎಲ್ಲರೂ ಬಂದಿದ್ವಿ.
ನಮ್ಮ ಕೆಂದಿ ಬಂದಿದ್ಲು, ನಮ್ಮ ಡಿಂಕು ಎಲ್ಲರೂ. ಪೂಜೆಗೆ ಅವತ್ತೇ ಪೂಜೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಸೋಕ್ಕೆ ಅಂತ ಬಂದ್ವಿ. ಏನು ಪಟಾಕಿ ಎಲ್ಲ ಹೊಡೆದು ಗಣೇಶ ಅಂತೂ 12 ಅಡಿ ಗಣೇಶನ ಕೂರಿಸಿದ್ರು ಈ ಸಾರಿ ನಮ್ಮೂರಲ್ಲಿ. ಫಸ್ಟ್ ಟೈಮೇನೆ ಇಷ್ಟು ದೊಡ್ಡ ಗಣಪನ ಕೂರಿಸಿದ್ದು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಆಯಿತು. ನಾವೊಂದು ಅರ್ಧ ಗಂಟೆ ಅಲ್ಲೇ ಇದ್ವಿ ಊರಲ್ಲಿ. ಅಂದರೆ ನಮ್ಮೂರಲ್ಲಿ ಗಣಪತಿನ ಕೂರ್ಸಾಗ ಮನೆಗೆ ಒಬ್ಬೊಬ್ಬರು ಅಂತ ಪ್ರತಿಯೊಬ್ಬರು ಬಂದಿರ್ತಾರೆ ಅಲ್ಲಿ, ಗಣಪತಿನ ಕೂರಿಸಿರ್ತಾರಲ್ಲ ಅಲ್ಲಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಇನ್ನು ಅಲ್ಲಿ ಪ್ರಸಾದ ಕೊಟ್ಟು, ನಾವು ಪ್ರಸಾದ ಎಲ್ಲ ಇಸ್ಕೊಂಡು, ಅಂದರೆ ಫಸ್ಟೇ ತೊಗೊಂಡೋಗಿ ಕೊಟ್ಬಿಟ್ಟಿದ್ವಿ ಪೂಜೆ ಮಾಡಿಸೋದಕ್ಕೂ ಮುಂಚೆನೇ. ನಾವು ಹೋಗೋದಕ್ಕೂ ಮುಂಚೆನೇ ರಿಷಿ ಬಂದು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಹೊಟ್ಟೋಗಿದ್ದ ಅವ್ನು ಫಸ್ಟೇನೆ. ನಾವು ಆಮೇಲೆ ಹೋಗಿದ್ದು. ಅಂದರೆ ಬೇರೆಯವರು ಬಿಸಿಬೇಳೆ ಭಾತೆಲ್ಲ ಮಾಡಿಸಿದ್ರು. ನಾನು ಮಾಡಿದ್ದಿದ್ದು ರಸಾಯನ ಮತ್ತು ಕಡಲೆಕಾಳು ಉಸ್ಲಿ ಇದೆರಡು ಮಾಡಿದ್ದೆ. ಈ ಸಾರಿ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದೆ. ಕಡಲೆಕಾಳು ಉಸ್ಲಿ ತುಂಬ ಚೆನ್ನಾಗಿತ್ತು. ಒಂಥರ ಏನೋ ಬೈದಲ್ಲೇ ಮಾಡಿದ್ದೆ. ದೇವ್ರ ಪ್ರಸಾದಕ್ಕೆ ಅದು ಏನು ನೋಡೋ ಹಾಗಿಲ್ವಲ್ಲ, ಹೇಗಿರುತ್ತೋ ಏನೋ ಅಂತ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಈ ಕರೆಂಟ್ ಬೇರೆ ಇರಲಿಲ್ಲ, ಕರೆಂಟ್ಗೋಸ್ಕರ ಕಾಯ್ಕೊಂಡಿದ್ದು ಮಾಡಿದ್ದು.
ನಮಃ ವರ್ತಿನೇ ನಮಃ ಸ್ವರ್ಣಕುಂಡಾಯ ನಮಃ ತ್ರಿಕಾಲಾತ್ಮಕಾಯ ನಮಃ ಸಮಸ್ತ ಘೋಷಿತ ಪ್ರಿಯಾಯ ನಮಃ ಪುರುಷೋತ್ತಮಾಯ ನಮಃ ಸ್ವರ್ಣಕುಂಡಾಯ ನಮಃ ಅಗ್ರಗಣಪಾಯ ನಮಃ ಬ್ರಾಹ್ಮಣಾಯ ನಮಃ.
ನಾವಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಬರೋ ಅಂದರೆ ವೀಡಿಯೋ ಮಾಡಿದ್ದೆಲ್ಲ ನಾನಲ್ಲ, ನಮ್ಮ ನಿತಿನ ಅವನು ವೀಡಿಯೋ ಮಾಡಿದ್ದು, ನಾನು ಯಾವುದೂ ಮಾಡಿರಲಿಲ್ಲ. ನಾವು ಪೂಜೆ ನಮ್ಮ ಮನೆ ಹತ್ರಕ್ಕೂ ಸೀರೆ ಸೆಟ್ಟೆಲ್ಲ ಬಿಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟ್ ನಾವು ಆಚೆಗಡೆ ಬಂದು ನೋಡಿದಾಗ ನಮ್ಮ ಕೆಂದಿ, ನಾನು ಮತ್ತು ನಮ್ಮ ಡಿಂಕು ಹೋಗ್ತಾಯಿದ್ದೋ, ಅದಕ್ಕೆ ಫಸ್ಟೇ ಹೊರಟ್ಬಿಟ್ಟಿತ್ತು. ಅಂದರೆ ನಮ್ಮ ಅಣ್ಣನ ಮಗಳು ಮತ್ತು ಅವ್ರ ಯಜಮಾನ್ರು, ಅವ್ರು ನಮ್ಮ ಚಿಕ್ಕಿ ಮತ್ತು ನಮ್ಮ ಕೆಂದಿ ಅವರೆಲ್ಲರೂ ಬಂದಿದ್ರಲ್ಲ, ಊಟ ಕೊಡ್ತೀನಿ ಅಂದ್ಬಿಟ್ಟು ಅದಕ್ಕೆ ಫಸ್ಟೇ ಹೊರಟ್ಬಿಟ್ಟಿತ್ತು. ಎಲ್ಲ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಫಸ್ಟೇ ಅಂದ್ಕೊಂಡಿದ್ದೆ, ಆದರೆ ಕರೆಂಟ್ ಬೇರೆ ಇಲ್ದಿದ್ದಕ್ಕೂ ಅಡುಗೆ ಬೇಗ ಬೇಗ ಮಾಡಬೇಕು ಅಂತ ಇದ್ದಿದ್ದಕ್ಕೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಆಮೇಲೆ ಬಂದು ಎಲ್ಲ ಅಡುಗೆ ಮಾಡಿದ್ನಲ್ಲ, ಆಮೇಲೆ ನಾನು ವೀಡಿಯೋ ಮಾಡಿಕೊಂಡೆ. ಪ್ರಸಾದದ್ದು ಅಷ್ಟೇ ವೀಡಿಯೋ ಮಾಡ್ಕೋಬೇಕು ಅಂತ ನಾನು ಫಸ್ಟಿಂದ ಅಂದ್ಕೊಳ್ತಾ ಇದ್ದೆ. ಗಣಪಂದು ಅದು ಕಡಲೆ ಉಸ್ಲಿದು ಅದೆಲ್ಲ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೆ, ಆದರೆ ಹಾಗೇ ಇಲ್ಲ ಅದು. ಈ ಕರೆಂಟ್ ಹೋಗಿ ಮತ್ತು ಅವತ್ತಿನ ದಿವಸ ಶನಿವಾರ ದಿವಸ ಅದು ಏನು ಏನು ಅಂತಲೇ ಗೊತ್ತಾಗಿಲ್ಲ, ಯಾವ ಕೆಲಸನೂ ಮಾಡೋದಕ್ಕಾಗಿರಲಿಲ್ಲ. ಬೇಗನೆ ಟೈಮ್ ಆಗೋಯಿತು, ಕರೆಂಟು ಬೇರೆ ಇರಲಿಲ್ಲ ಅವತ್ತು. ಕರೆಂಟ್ ಇಲ್ಲ ಅಂದರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ಅವತ್ತಂತೂ ತುಂಬಾ ಇದಾಗೋಯಿತು. ಫಸ್ಟು UPS ಹಾಕಿಸ್ಕೊಬೇಕು ಅಂತ.
ಕಡಲೆಕಾಳು ಉಸ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆಮೇಲೆ ನಾವು ದೇವಸ್ಥಾನದಿಂದ ಬಂದಾದ್ಮೇಲೆ ಪ್ರಸಾದ ತಿಂದ್ಬಿಟ್ಟು ನೋಡಿದ್ದು. ನೆಕ್ಸ್ಟ್ ಡೇನೆ ಗಣಪನ ಬಿಡ್ತಾ ಇದ್ದಿದ್ದು. ಇಲ್ಲಿ ನಮ್ಮ ಮನೆ ಹತ್ರ ಅಂದರೆ ನಮ್ಮದು ಗಣೇಶನ ಕೂರಿಸಿ ಹಿಂದಕ್ಕೆ ಬರಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಮನೆಯಿಂದ ಸ್ವಲ್ಪ ಒಂದು 2 ಮನೆ ಐತೆ, ಆ ಕಡೆಗೆ ಗಣೇಶ ಬರಲ್ಲ. ಅಂದರೆ ಊರು ಸುತ್ಕೊಂಡು ನಮ್ಮ ಮನೆ ಎದುರುಗಡೆ ಲೇಔಟ್ ಇದೆಯಲ್ಲ, ಲೇಔಟ್ ಒಳಗಡೆ ಬರ್ತೈತೆ. ಅವಾಗ ನಾವು ಹೋಗಿ ನೋಡಿದ್ವು, 9 ಗಂಟೆ ಆಗೋಗಿತ್ತು ಗಣೇಶ ಅಲ್ಲಿಗೆ ಬರೋ ಅಷ್ಟರಲ್ಲಿ. ಇನ್ನು ಬಿಟ್ಬಿಟ್ಟು ಬರೋ ಅಷ್ಟರಲ್ಲೆಲ್ಲ 10 ಗಂಟೆಗೆ ಲಾಸ್ಟ್ ಇದ್ದಿದ್ದು ಕೆರೆಯಲ್ಲಿ ತೊಗೊಂಡೋಗಿ ಬಿಡೋಕ್ಕೆ ಅಂತ ಹೇಳಿ. ನಮ್ಮೂರು ಸ್ವಲ್ಪ ಚಿಕ್ಕ ಊರೇ, ಅಷ್ಟು ದೊಡ್ಡ ಊರೇನಿಲ್ಲ. ಎಲ್ಲ ನಾವು ಎಣಿಸ್ಕೊಳ್ತೀವಿ ಅಂತಂದರೂ ಫಸ್ಟು ಒಂದು 89 ಮನೆ ಅಂತ ಇತ್ತು. ಇವಾಗ ಸ್ವಲ್ಪ ಬಾಡಿಗೆ ಮನೆಯವರು ಇಲ್ಲೊಂದು ಲೇಔಟೆಲ್ಲ ಆಗಿ ಇವಾಗ ಒಂದು ಸ್ವಲ್ಪ ಊರು ಒಂದು ಸ್ವಲ್ಪ ದೊಡ್ಡ ಥರ ಕಾಣಿಸ್ತಾ ಇದ್ದಾರೆ. ನಮ್ಮೂರಿರೋದು ಒಂದೇ ಒಂದು ಚಿಕ್ಕ ಊರೇ ನಮ್ಮದು, ಒಂದು 2 ಲೈನ್ ಮನೆ ಅಷ್ಟೇ. ಆ ಸೈಡ್ ಒಂದು, ಈ ಸೈಡು ಮಧ್ಯ ರೋಡು ಅಷ್ಟೇ. ತುಂಬ ಚೆನ್ನಾಗಿದೆ ನಮ್ಮೂರು ನೋಡೋದಕ್ಕಂತೂ. ಈ ಗಣೇಶನ್ ಬಂತು, ಗಣೇಶನ್ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾವು ಅವಾಗೆಲ್ಲರೂ ಹೊರ್ಗಡೆ ಬಂದ್ವಿ. ಅಷ್ಟರಲ್ಲಿ ಊರೊಳಗಡೆ ನಾವು ಊರೊಳಗಡೆ ಗಣೇಶನ ಬಿಡುವಾಗ ಅಂದರೆ ಫಸ್ಟು ನಾವು ಹಳೆ ಮನೇಲಿದ್ದಾಗ ಒಂದು ಸ್ವಲ್ಪ ದೂರ ಅಂದರೆ ಒಂದು 5-6 ಮನೆ ಅಷ್ಟು ದೂರ ಆದರೂ ಗಣೇಶನ ಹಿಂದೆ ಹೋಗ್ತಾಯಿದ್ವಿ. ಈ ಕಡೆ ಮನೆ ಕಟ್ಕೊಂಡ್ಬಂದ್ಮೇಲೆ ನಾವು ಹೋಗೋದೇ ಬಿಟ್ಬಿಟ್ಟಿದ್ವಿ. ಆಮೇಲೆ ರಿಷಿ ಹೋಗಿದ್ದಿದ್ದು, ಅವನು 10 ಗಂಟೆ ತನಕ, 9:45 10 ಗಂಟೆ ತನಕ ಇದ್ದ. ಆಮೇಲೆ ಫೋನ್ ಮಾಡಿಬಿಟ್ಟು ಬಂದುಬಿಡು ಸಾಕು, ಇನ್ನು ಬಿಡೋದಕ್ಕೆಲ್ಲ ಹೋಗಬೇಡ ಕೆರೆ ಹತ್ರ ಅಂತ ಹೇಳಿದ್ವಿ. ಅವನು ತುಂಬ ಚೆನ್ನಾಗೈತೆ ಇರು ನಾನು ವೀಡಿಯೋ ಮಾಡ್ಕೊಂಡ್ಬಂದು ತೋರಿಸ್ತೀನಿ ಅಂತ ಹೇಳ್ದ. ಅದೇ ಡೋಲು ಅವ್ರು ಅದೆಲ್ಲನೂ ಬರೀ ಮಕ್ಳುಗಳೇ ಎಲ್ಲ ತುಂಬ ಹೋಗಿದ್ರು ಹುಡುಗರುಗಳು. ಅಂದರೆ ಗಣಪತಿ ಹಿಂದೆ ಜಾಸ್ತಿ ಹುಡುಗರುಗಳೇ ಅಲ್ವಾ ಇರೋದು, ಹಾಗಾಗಿ ಮಕ್ಕಳೆಲ್ಲ ತುಂಬ ಹೋಗಿದ್ರು. ಅದು ಸರಿ ಅಂತ ಹೇಳಿದ್ವಿ. ಊರೆಲ್ಲ ಮೆರವಣಿಗೆ ಮಾಡಿ ಎಲ್ಲ ಮನೆ ಮನೆ ಹತ್ರ ಪೂಜೆ ಮುಗಿಸ್ಕೊಂಡು, ಅಂದರೆ ನಾವು ಅದಕ್ಕೋಸ್ಕರನೇ ಫಸ್ಟೇ ನಾವು ಪೂಜೆ ಮಾಡಿಸ್ಕೊಂಬಂದ್ಬಿಡ್ತೀವಿ. ಹಿಂದಕ್ಕೆ ದೇವ್ರು ಗಣಪತಿ ಬರಲ್ವಲ್ಲ, ಹಾಗಾಗಿ ಅಲ್ಲೇ ಹೋಗಿ ಇನ್ನು ಒಂದು ದಿವಸ ಪ್ರಸಾದ ಮಾಡಿಕೊಟ್ಬಿಟ್ಟು ಅಲ್ಲೇ ಪೂಜೆ ಮಾಡಿಸ್ಕೊಬಂದ್ಬಿಡ್ತೀವಿ. ಮೊದಲಿಂದನೂ ಅಷ್ಟೇ, ನಮ್ದು ಹಳೆ ಮನೆ ಇದ್ದಾಗೂ ಅಷ್ಟೇ. ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ಮುಂದಕ್ಕೆ ದೇವಸ್ಥಾನ ಇತ್ತು, ಮಾರಮ್ಮನ ದೇವಸ್ಥಾನ, ಅಲ್ಲಿ ಗಣಪತಿನ ಕೂರಿಸ್ತಾ ಇದ್ದರು. ಅವಾಗೂ ಅಷ್ಟೇ ಹಿಂದಕ್ಕೆ ದೇವ್ರು ಬರಬಾರ್ದು ಅಂತಂದ್ಬಿಟ್ಟು ಹಿಂದೆ ಇದ್ದಿದ್ದ ಮನೆಗಳೆಲ್ಲ ಮುಂದೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಬರ್ಬೇಕಾಗಿತ್ತು. ಇವಾಗೂ ಹಾಗೇನೇ ಊರಲ್ಲಂತೂ ಏನು ಹುಡುಗರುಗಳೆಲ್ಲ ಫುಲ್ ಡ್ಯಾನ್ಸು, ಹೆಣ್ಮಕ್ಳುಗಳೆಲ್ಲರೂ ಅಂದರೆ ಚಿಕ್ಕ ಚಿಕ್ಕ ಮಕ್ಳುಗಳು, ಚಿಕ್ಕ ಮಕ್ಳುಗಳ್ನೆಲ್ಲ ಕರ್ಕೊಂಡೆಲ್ಲ ಡ್ಯಾನ್ಸ್ ಮಾಡಿಸ್ತಾ ಇದ್ರಂತೆ. ಆಮೇಲೆ ಪುಟ್ಟಕ್ಕ ಫೋನ್ ಮಾಡ್ತು, ನೀವು ಬಂದ್ರಿ ಎಲ್ಲರೂ ಬಂದವ್ರೆ ಅಂತ ಹೇಳಿ. ಅವಾಗ 9 ಗಂಟೆ ಆಗಿತ್ತು, 8:45 9 ಗಂಟೆ ಆಗಿತ್ತು. ಆಮೇಲೆ ನಾವು ಇಲ್ಲ ಬರಲ್ಲ ಬಿಡು, ಭಾನುಪ್ರೀತು ಅಂತೂ ಫಸ್ಟೇ ಬರಲ್ಲ, ಇನ್ನು ಹೋದರೆ ನಾನು ನಮ್ಮ ಅತ್ತಿಗೆ, ಅಣ್ಣ ಬೇರೆ ಮನೇಲೇ ಇದ್ದರು, ನಾವು ಇಲ್ಲ ನಾವು ಬರಲ್ಲ, ರಿಷಿ ಬಂದಿದ್ದಾನಲ್ಲ ಬಿಡು ಅಂದರೆ ನೋಡಿ ವೀಡಿಯೋ ಮಾಡಿ ಕಳಿಸ್ತೀನಿ, ಎಲ್ಲರೂ ಬಂದವರು ಬನ್ನಿರಿ ಬನ್ನಿರಿ ಅಂತ ಪುಟ್ಟಕ್ಕ ಕರಿತಾ ಇತ್ತು. ಊರಿಗೆಲ್ಲ ಫುಲ್ಲು ಸೀರೆ ಸೆಟ್ ಹಾಕಿ ಕಟೌಟ್ ಹಾಕಿ ತುಂಬ ಚೆನ್ನಾಗಿ ಮಾಡಿದರು ಈ ಸಾರಿ ಗಣಪನ ಅಂತೂ ತುಂಬ ಚೆನ್ನಾಗಿ ಕೂರಿಸಿದ್ರು, ತುಂಬ ಚೆನ್ನಾಗಿ ಪೂಜೆಯೂ ತುಂಬ ಚೆನ್ನಾಗಾಯಿತು. ಟೈಮೂ 10 ಗಂಟೆ ಆಗೋಗಿತ್ತು. ಊರೆಲ್ಲ ಮೆರವಣಿಗೆ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ 10, 10:30 ಆಗೋಗಿತ್ತು. ಫುಲ್ ಊರು ಜನ ಎಲ್ಲ ಬಂದಿದ್ದಾರೆ, ಎಲ್ಲರೂ ಇದ್ದಾರೆ. ಒಂದು ಅಂದರೆ ಹೆಣ್ಮಕ್ಳು ಗೌರಮ್ಮನ ಕಳ್ಸೋವಾಗ ಹೆಣ್ಮಕ್ಳೆಲ್ಲ ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲರೂ ಬಂದಿದ್ದಾರೆ, ನೀವು ಬನ್ನಿರಿ ಅಂತ ಪಾಪ ಪುಟ್ಟಕ್ಕ ಒಂದೇ ಸಮ ಫೋನ್ ಮಾಡ್ತು. ಇಲ್ಲ ಬಿಡು ಪುಟ್ಟಕ್ಕ ಬರಲ್ಲ, ನೀನು ಹೋಗು ಪರವಾಗಿಲ್ಲ ಅಂತ ಪುಟ್ಟಕ್ಕಂಗೆ ಹೇಳಿದ್ವಿ. ಮಕ್ಳುಗಳೆಲ್ಲರೂ ಏನು ಆರೆಂಜ್ ಕಲರ್ ಶಾಲು ಹಾಕ್ಕೊಂಡು, ರಿಷಿ ಅಂತೂ ವೈಟ್ ಶರ್ಟ್ಗೆ ಆರೆಂಜ್ ಕಲರ್ ಶಾಲು ಹಾಕ್ಕೊಂಡು ಫೋಟೋ ತೊಗೋಬೇಕು ಅಂತೆಲ್ಲ ಹೇಳ್ತಿದ್ದ. ನೋಡಿದ್ರೆ ಆ ಶರ್ಟೇ ಸುಟ್ಟಾಕೊಂಬಂದ ಪಟಾಕಿ ಎಗರ್ಬಿಟ್ಟು. ನಮ್ಗೆ 9 ಗಂಟೆಗೆ ಮನೆಗೆ ಬಂದ, ಏಂತಕ್ಕೋ ಅಣ್ಣ ಫೋನ್ ಮಾಡಿದರು ಅಂತ ಹೇಳ್ಬಿಟ್ಟು ಮನೆಗೆ ಬಂದ.
ಆ ಟೈಮಲ್ಲಿ ಅದಕ್ಕೆ ನೋಡ್ಬಿಟ್ಟು ಹಂಗೂ ಅದಕ್ಕೆ ಬೈತಾಯಿದ್ರು, ಹೋಗಿ ಹೊಸ ಶರ್ಟ್ ಹಾಕ್ಕೊಂಡು ಹೋಗಿದ್ಯಾ, ವೈಟ್ ಶರ್ಟು ಸುಟ್ಕೊಂಬಂದಿದ್ಯಾ ನೀನು ಗಣಪತಿನ ಬಿಡೋಕೆ ಹೋಗಿ ಅಂತೆಲ್ಲ ಅದಕ್ಕೆ ಅಂತಾಯಿದ್ರು. ಇನ್ನೂ ಬಿಟ್ಟಿಲ್ಲ ಇರತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಹೊಸ ಶರ್ಟು ನಮ್ಮ ಅತ್ತಿಗೆಗೂ ಬೇಜಾರಿದ್ದಿದ್ದು, ಅವ್ನು ಹೋದ ಅನ್ನೋದಕ್ಕಿಂತ ಶರ್ಟ್ ಸುಟ್ಟಾಕೊಂಬಂದ್ಬಿಟ್ನಲ್ಲ ಅನ್ನೋದು ಅತ್ತಿಗೆಗೆ ಬೇಜಾರಿದ್ದಿದ್ದು. ಅದು ತುಂಬ ಫೇವ್ರೆಟ್ ಶರ್ಟು, ಪ್ರೀತೂ ಆ ಶರ್ಟ್ನ ತುಂಬಾ ಇಷ್ಟಪಡ್ತಾಯಿತ್ತು. ನಾನು ಆಫೀಸ್ಗೆ ಹಾಕ್ಕೊಂಡು ಹೋಗ್ತೀನಿ ಅಂತೆಲ್ಲ ಅಂತಾಯಿತ್ತು. ಬಾನಿಗೂ ಆ ಶರ್ಟ್ ವೈಟ್ ಶರ್ಟು ಅಂದರೆ ತುಂಬ ಇಷ್ಟ. ಅದು ಖಾದಿ ಇದ್ದು, ಖಾದಿ ಇದ್ರಲ್ಲಿ ತೊಗೊಂಡಿದ್ದಿದ್ದು ಆ ಶರ್ಟು ತುಂಬಾ ಚೆನ್ನಾಗಿತ್ತು. ಹೋಗಿ ಹೋಗಿ ಆ ಶರ್ಟ್ ನೋಡಿದ್ರೆ ಸುಟ್ಟಾಕೊ ಬಂದಿದ್ದಾನೆ. ಅದು ಹಬ್ಬದ ದಿವಸ. ಅದಕ್ಕೆ ಇನ್ನೇನು ಮಾಡೋದು, ಸ್ವಲ್ಪ ಗಂಜಲ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರಲ್ಲಿ ಅದ್ದಿ ಆಮೇಲೆ ಅದಕ್ಕೊಂದು ಸ್ವಲ್ಪ ರಬ್ ಮಾಡಿಸೋದು ವೈಟ್ ದಾರದಲ್ಲಿ ಅಂತಲೇ ಅಂದ್ಕೊಂಡ್ವಿ. ಅಂದರೆ ಆ ಶರ್ಟ್ ಅಷ್ಟು ಚೆನ್ನಾಗೈತೆ. ಅವನಿಗೆ ದುರಂಕಾರ, ನಾನು ಹೇಳಿದ್ರೆ ನಾನು ಹೊಸ ತೊಗೋತೀನಿ ಬಿಡು, ಬೇರೆ ತೊಗೊಳ್ಳೋಣ ಇವಾಗ, ಗೊತ್ತಲ್ಲ ಹೇಗೂ ಪಿತೃಪಕ್ಷಕ್ಕೆ ಬಟ್ಟೆ ತೊಗೊಳ್ತೀವಿ ಅಂತ, ಹಾಗಾಗಿ ಅವಾಗ ತೊಗೊಳ್ತೀನಿ ಬಿಡು, ವೈಟುದೇ ತೊಗೊಳ್ತೀನಿ ಅಂತ. ಆಮೇಲೆ ಅದಕ್ಕೆ ಹೇಳ್ತಾಯಿದ್ರು, ಏನು ಬೇಡ ನಾನೆಲ್ಲ ರೆಡಿ ಮಾಡ್ಕೊಡ್ತೀನಿ, ತೊಗೋಬೇಡನೇ ಅದೇ ಶರ್ಟೇ ಇರಲಿ ಅಂತ ಆಮೇಲೆ ಅದಕ್ಕೆ ಹೇಳ್ತಾಯಿದ್ರು. ಅಂದರೆ 3:30 4 ಗಂಟೆಗೆಲ್ಲ ಪೂಜೆ ಮಾಡಿಬಿಟ್ಟಿದ್ರು ಗಣಪತಿ. ಅಂದರೆ 4:30ಗೆ ರಾವುಗಲ್ಲ ಇತ್ತಲ್ವ, ಅಷ್ಟರೊಳಗಡೆ ಪೂಜೆ ಮಾಡಿ ಗೌರಮ್ಮನ ಕಳಿಸ್ಬೇಕು, ಮೊಡ್ಲಕ್ಕಿ ಎಲ್ಲ ತುಂಬಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ಅಂದರೆ ಎತ್ತಿದಿನ 6:30 ತನಕ, ಮತ್ತು 6 ಗಂಟೆ 6:30 ತನಕ ರಾವುಗಲ ಇತ್ತಲ್ಲ, 4:30ಯಿಂದ 6 ಗಂಟೆ 6:15 ಈ ಥರ ರಾವುಗಲ ಇತ್ತಲ್ಲ.
ಎಲ್ಲರೂ ಸೇರಿ 7 ಗಂಟೆ ಅಷ್ಟರಲ್ಲಿ ಗಣಪತಿನ ಎತ್ತಿದ್ದು. ಊರೆಲ್ಲ ಮೆರವಣಿಗೆ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ 10 ಗಂಟೆ ಆಗೋಯ್ತು. 3 ಅವರ್ ಮೆರವಣಿಗೆ ಮಾಡಿದ್ದಾರೆ. ಅಂದರೆ ಫಸ್ಟು ಬರೀ ಊರೇ ಇತ್ತು, ಇವಾಗ ಪಕ್ಕದಲ್ಲಿ ಲೇಔಟ್ ಇದೆಯಲ್ವ, ಅಲ್ಲೆಲ್ಲ ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಹಾಗಾಗಿ 10 ಗಂಟೆ ಆಗಿದೆ. 10 ಗಂಟೆ ತನಕ ಪಾಪ ಮಕ್ಕಳೆಲ್ಲರೂ ಇದ್ದು ತುಂಬ ಖುಷಿಯಿಂದ ಬಿಟ್ಟು ಕೊಟ್ಟರಲ್ಲ. ಆಮೇಲೆ ರಿಷಿ ಮನೆಗೆ ಬಂದಿದ್ದು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.